ಪ್ರಧಾನಿ ಮೋದಿಯ ಶಿವಮೊಗ್ಗ ಕಾರ್ಯಕ್ರಮಕ್ಕೆ ನಾನು ಬರೋದಿಲ್ಲ ಅಂತ ಕಡ್ಡಿ ಮುರಿದಂತೆ ಹೇಳಿದ್ದ ಮಾಜಿ ಸಚಿವ K. S. Eshwarappa ಕೊನೆಗೂ ತಮ್ಮ ಹಠವನ್ನ ಸಾಧಿಸಿದ್ದಾರೆ. ಹೇಳಿದಂತೆ ಪ್ರಧಾನಿ ಮೋದಿಯ ಶಿವಮೊಗ್ಗ ಕಾರ್ಯಕ್ರಮಕ್ಕೆ ಗೈರಾಗಿದ್ದಾರೆ. ಲೋಕಸಭಾ ಚುನಾವಣೆಯಲ್ಲಿ ಹಾವೇರಿ, ಗದಗ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧಿಸಲು ತಮ್ಮ ಪುತ್ರ ಕಾಂತೇಶ್ಗೆ ಅವಕಾಶವನ್ನ ಕೊಡಲಿಲ್ಲ ಅಂತ ಆಕ್ರೋಶಗೊಂಡು BJP ಹಿರಿಯ ನಾಯಕ K. S. Eshwarappa ಬರಲೇ ಇಲ್ಲ. ಇನ್ನು ಪ್ರಧಾನಿ Narendra Modi ಮಧ್ಯಾಹ್ನ 3 ಗಂಟೆಗೆ ತೆಲಂಗಾಣದಿಂದ ವಿಶೇಷ ವಿಮಾನದಲ್ಲಿ ಶಿವಮೊಗ್ಗ ವಿಮಾನ ನಿಲ್ದಾಣಕ್ಕೆ ಬಂದಿದ್ರು. ಅವರಿಗೆ ಸ್ವಾಗತವನ್ನು ಕೋರಲು ಮಾಜಿ ಸಿಎಂ BS Yediyurappa, ಪ್ರತಿಪಕ್ಷ ನಾಯಕ ಆರ್ ಅಶೋಕ್, BJP ರಾಜ್ಯಾಧ್ಯಕ್ಷ BY Vijayendra ಆಗಮಿಸಿದ್ರು. ಆದರೆ Eshwarappa ಮಾತ್ರ ಬರಲಿಲ್ಲ. ಕಳೆದ 2 ದಿನದಿಂದ ಆರ್ ಅಶೋಕ್ ಸೇರಿದಂತೆ ಹಲವು BJP ನಾಯಕರು Eshwarappa ಅವರ ಮನವನ್ನು ಒಲಿಸುವಂತಹ ಕೆಲಸವನ್ನ ಮಾಡಿದ್ರು. ಆದರೆ BJP ನಾಯಕರ ಮಾತಿಗೆ ಸೊಪ್ಪು ಹಾಕದ Eshwarappa ಪ್ರಧಾನಿ ಮೋದಿ ಕಾರ್ಯಕ್ರಮಕ್ಕೆ ಬರಲಿಲ್ಲ. Eshwarappa ಬರದೇ ಇರುವ ಬಗ್ಗೆ ಮೊದಲೇ ಮಾಹಿತಿ ಪಡೆದ BJP ನಾಯಕರು ವೇದಿಕೆ ಕಾರ್ಯಕ್ರಮದ ಪಟ್ಟಿಯಿಂದ Eshwarappa ಅವರ ಹೆಸರನ್ನ ಕೈಬಿಟ್ಟಿದ್ರು. ನೀವು ಫುಟೇಜ್ಗಳನ್ನು ನೋಡಬಹುದು. ಅಂದರೆ Narendra Modi ಶಿವಮೊಗ್ಗಕ್ಕೆ ಬಂದು ಅಲ್ಲಿ ರ್ಯಾಲಿ ನಡೆಸಿದಂತಹ ಸಂದರ್ಭ, ಹಾಗೆ ಏನು ಪಬ್ಲಿಕ್ ಆಗಿ ಅವರು ಕಾರ್ಯಕ್ರಮವನ್ನು ಮಾಡಿದಂತಹ ಸಂದರ್ಭದಲ್ಲಿ ಸ್ಟೇಜಲ್ಲಿ Eshwarappa ಕಂಡು ಬಂದಿಲ್ಲ. ಹಾಗೆ ಅವರಿಗಾಗಿ ಯಾವ ಸೀಟನ್ನು ಕೂಡ ಅಲ್ಲಿ ಕಾಯ್ದಿರಿಸಿರಲಿಲ್ಲ.